ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಜೀವನದ ಪ್ರಮುಖ ಸತ್ಯಗಳು. ನಾವು ನಮ್ಮ ಪರ್ಸಿನಿಂದ ತೆಗೆದಂತಹ 50 ರೂಪಾಯಿ ನೋಟು ಉಂಡಿಯಲ್ಲಿ ಹಾಕಬೇಕಾದರೆ ದೊಡ್ಡದಾಗಿ ಕಾಣುತ್ತದೆ. ಅದೇ ನೋಟು ಸೂಪರ್ ಮಾರ್ಕೆಟ್ನಲ್ಲಿ ಚಿಕ್ಕದಾಗಿ ಕಾಣಿಸುತ್ತದೆ. ದೇವಸ್ಥಾನದಲ್ಲಿ ಕಳೆಯುವಂಥ ಸಮಯ ತುಂಬ ನಿಧಾನ ಅನಿಸುತ್ತದೆ. ಅದೇ ಟಿವಿ ಮುಂದೆ ಕುಳಿತಾಗ ಅದೇ ಸಮಯ ಬೇಗ ಮುಗಿದ ಅನುಭವವಾಗುತ್ತದೆ. ಭಗವದ್ಗೀತೆಯ 10 ಪುಟಗಳು ಓದುವಷ್ಟರಲ್ಲಿ ಬೇಸರ ಅನಿಸುತ್ತದೆ. ಅದೇ ಧಾರಾವಾಹಿಗಳನ್ನು 500 ಎಪಿಸೋಡ್ ನೋಡಿದರೂ ಇನ್ನು ನೋಡಬೇಕು ಎನ್ನುವ ಆಸಕ್ತಿ ಬರುತ್ತದೆ. ನ್ಯೂಸ್ ಪೇಪರ್ನಲ್ಲಿ ಬರುವುದನ್ನು ನಾವು ನಂಬುತ್ತೇವೆ, ಆದರೆ ಪುರಾಣಗಳಲ್ಲಿ ಇರುವುದನ್ನು ನಂಬಲು ಹಿಂದೆ ಮುಂದೆ ನೋಡುತ್ತೇವೆ. ಕ್ರಿಕೆಟನ್ನು ನಾವು ಇಡೀ ರಾತ್ರಿ ನೋಡುತ್ತೇವೆ, ಆದರೆ ಬೆಳಗ್ಗೆ ಬರುವ ಭಕ್ತಿ ಕಾರ್ಯಕ್ರಮಗಳನ್ನು ನೋಡಲು ನಮಗೆ ಅರ್ಧ ಗಂಟೆ ಸಮಯ ಇರುವುದಿಲ್ಲ. ರಿಕಾರ್ಡಿಂಗ್ ಡ್ಯಾನ್ಸ್ ಅಂದರೆ ಮುಂದೆ ಸೀಟ್ನಲ್ಲಿರ್ತೀವಿ, ಆದರೆ ಹರಿಕತೆ ಅಂದರೆ ಆ ಪ್ರದೇಶದಲ್ಲಿ ಎಲ್ಲಿ ನಾವು ಕಾಣಿಸಿಕೊಳ್ಳುವುದಿಲ್ಲ. ದೇವಸ್ಥಾನದ ಬಳಿ ಇರುವ ಭಿಕ್ಷುಕರಿಗೆ ಭಿಕ್ಷೆ ಕೊಡಲು ನಮ್ಮ ಬಳಿ ಚಿಲ್ಲರೆ ಇರುವುದಿಲ್ಲ, ಆದರೆ ನಮ್ಮ ಮಕ್ಕಳಿಗೆ ತುಂಬ ಬೆಲೆ ಬಾಳುವ 5 ಸ್ಟಾರ್ ಚಾಕ್ಲೇಟ್ ಕೊಡಿಸ್ತೀವಿ. ಜೀವನದಲ್ಲಿ ಮರಣ ಪ್ರತಿಯೊಬ್ಬರಿಗೂ ಇದೆ, ಆದರೆ ಸಾಯಬೇಕು ಅಂತ ಯಾರಿಗೂ ಅನಿಸಲ್ಲ. ಈಗಿನ ಪರಿಸ್ಥಿತಿ ಇನ್ನೂ ದುರದೃಷ್ಟಕರವಾಗಿದೆ. ಊಟ ಎಲ್ಲರಿಗೂ ಬೇಕು, ಯಾರು ವ್ಯವಸಾಯ ಮಾಡಲು ಇಷ್ಟಪಡುವುದಿಲ್ಲ. ನೀರು ಎಲ್ಲರಿಗೂ ಬೇಕು, ಆದರೆ ನೀರಿನ ಸಂರಕ್ಷಣೆ ಯಾರೂ ಮಾಡುತ್ತಿಲ್ಲ. ಹಾಲು ಪ್ರತಿಯೊಬ್ಬರಿಗೂ ಬೇಕು, ಯಾರು ಹಸುವನ್ನು ಸಾಕಲು ತಯಾರಿರುವುದಿಲ್ಲ. ನೆರಳು ಎಲ್ಲರಿಗೂ ಬೇಕು, ಒಂದು ಗಿಡ ನೆಡಬೇಕು ಅಂತ ಯಾರು ಅಂದುಕೊಳ್ಳುವುದಿಲ್ಲ. ತಾಯಿಯಾಗಿ, ಹೆಂಡತಿಯಾಗಿ, ಸೇವಕಿಯಾಗಿ ಹೆಣ್ಣು ಎಲ್ಲರಿಗೂ ಬೇಕು, ಆದರೆ ಹೆಣ್ಣು ಮಗು ಮಾತ್ರ ಬೇಡ, ಅವರನ್ನು ಕಾಪಾಡಬೇಕು ಅಂತ ಯಾರಿಗೂ ಅನಿಸಲ್ಲ. ಯಾಕೆ ಇದಲ್ಲ? ಹುಟ್ಟುವಾಗ ಮುಷ್ಟಿ ಬಿಗಿ ಹಿಡಿದು ಏನೋ ಸಾಧಿಸುತ್ತೀರಿ ಅಂತ ಪ್ರಾಣ ಉಳಿಸಿಕೊಳ್ಳುತ್ತೀರಿ, ಆದರೆ ಸತ್ತಾಗ ಸಾಧಿಸಿದ್ದು ಏನೂ ತೆಗೆದುಕೊಳ್ಳದೆ ಅಂಗೈ ಆಕಾಶ ನೋಡೋ ಹಾಗೆ ಪ್ರಾಣ ಬಿಡ್ತೀವಿ. ಜೀವನದಲ್ಲಿ ಯಾವುದು ಶಾಶ್ವತವಲ್ಲ. ಎಷ್ಟೇ ದೊಡ್ಡ ಬಂಗಲೆ ಇದ್ರು, ಎಷ್ಟೇ ದೊಡ್ಡ ಕಾರಲ್ಲಿ ಓಡಾಡಿದ್ರು, ಎಷ್ಟೇ ಮೆತ್ತಗಿನ ಹಾಸಿಗೆ ಮೇಲೆ ಮಲಗಿದ್ರು ಕಡೆಗೆ ನಿಮಗೆ ಉಳಿಯೋದು ಈ ಹಾಸಿಗೆನೆ. ಬದುಕಿರುವಷ್ಟು ದಿನ ಎಲ್ಲರ ಜೊತೆ ಸಹಬಾಳ್ವೆಯಿಂದ ಜೀವಿಸು, ಎಲ್ಲರ ಜೊತೆ ಸಂತೋಷದಿಂದ ಇರು, ಎಲ್ಲರೂ ಮೆಚ್ಚುವ ಹಾಗೆ ಜೀವಿಸು. ಎಷ್ಟು ಸಂಪಾದನೆ ಮಾಡಿದೆ ಅನ್ನುವುದು ಮುಖ್ಯವಲ್ಲ, ಹೇಗೆ ಬದುಕಿದ ಅಂತ ತೋರಿಸು.
ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.